ಹಾಯ್ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಗಣೇಶನ ವಿಸರ್ಜನೆ. ನಮ್ಮೂರಲ್ಲಿ ಯಾವ ಥರ ತಯಾರಿ ಮಾಡ್ಕೊತಾರೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು. ಒಟ್ಟಾಗಿ ಮಾಡಿದ್ರೆ ಈ ಥರ ಎಲ್ಲ ಖುಷಿ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ. ನೋಡಿ, ಈ ಥರ ಎಲ್ಲ ಅರೇಂಜ್ಮೆಂಟ್ ಇತ್ತು. ಮತ್ತು ನಮ್ಮ ಗಣೇಶ ನೋಡಿ ಈ ಥರ ಇರ್ತಾರೆ. ಹಾಗೆ ತುಂಬ ಹುಡುಗರೆಲ್ಲ ತುಂಬ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ನಾವು ಗಣೇಶನ ವಿಸರ್ಜನೆಗೆ ರೆಡಿ ಮಾಡೋಷ್ಟಕ್ಕೆ ರಾತ್ರಿ 7-8 ಗಂಟೆ ಆಯಿತು. ಮಳೆ ಬಂದು ಸ್ಟಾರ್ಟ್ ಮಾಡ್ತು. ನೋಡಿ, ಎತ್ಕೊಂಡೋಗಿ ಊಟ ಮಾಡ್ತಾಯಿದ್ವಿ. ಈ ವಿಡಿಯೋನ ಕೊನೆ ಗಂಟ ನೋಡಿ, ನಾವು ಏನೇನೆಲ್ಲ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಶೂಟ್ ಮಾಡಿ ಎಡಿಟ್ ಮಾಡಿ ಕೊಟ್ಟಿದ್ದೀನಿ. ಭಾಳ ಚೆನ್ನಾಗಿದೆ. ಹಾಗೆ ಗಣೇಶನ ಇಟ್ವಿ. ಗಣೇಶನ ಇಟ್ಟ ತಕ್ಷಣ ಈ ಅದ್ದೂರಿಯಾಗಿ ತಮಟೆ ಡ್ಯಾನ್ಸ್ ಎಲ್ಲ ಇತ್ತು. ಹಾಗೆ ಅನ್ನದಾನ ಇತ್ತು. ನಾವು ಮಾಡಿದ್ದೆ 200 ಜನಕ್ಕೆ. ತುಂಬ ಚೆನ್ನಾಗಿತ್ತು. ಊರೆಲ್ಲ ಚೆನ್ನಾಗಿ ಬಂದಿರೋ ಹುಡುಗರು, ನಮ್ಮ ಹೆಣ್ಮಕ್ಳೆಲ್ಲ ಬಂದಿದ್ದರು. ಭಾಳ ಚೆನ್ನಾಗಿತ್ತು. ಮಾಡಿದ್ರೆ ಹಿಂಗೆ ಮಾಡಬೇಕಪ್ಪ ವರ್ಷ ವರ್ಷ ಅಂದ್ಕೊಂಡ್ಬಿತ್ತು. ದೇವ್ರು ಮುಂದಿನ ಸತಿ ಇದ್ದರೆ ಪ್ರಾಣ ಅಂತೂ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು, ಒಟ್ಟಾಗಿ ಮಾಡಬೇಕು ಅನ್ನೋದೇ ಒಂದು ಖುಷಿ. ಆದರೆ ದೇವ್ರಿಗೆ ಈ ವಿಡಿಯೋ ನೋಡಿ ಎಲ್ಲರಿಗೂ ಬುದ್ಧಿ ಕೊಡಲಿ. ಎಲ್ಲರೂ ನಾವು ಒಟ್ಟಾಗಿ ಮಾಡಬೇಕು. ಯಾರೋ ಒಬ್ಬರು ಇಬ್ಬರು ಹೇಳೋದ್ರಿಂದ ಮನಸ್ತಾಪಗಳು ಮಾಡಿಕೊಂಡು ಊರಲ್ಲಿ ನಾನಿಷ್ಟು ನೀನಿಷ್ಟು ಅಂತ ಅಂದ್ಕೊಂಡ್ರೆ ಆಗಲ್ಲ. ಆದರೆ ಭಾಳ ಖುಷಿಯಾಗಿತ್ತು. ಎಲ್ಲ ಹಬ್ಬಗಳು ಈ ಥರ ಒಟ್ಟಾಗಿ ಮಾಡಿದ್ರೆ ತುಂಬ ಖುಷಿಯಾಗಿರುತ್ತೆ. ಅವ್ರವ್ರ ಸಂಪಾದನೆ ಅವ್ರಿಗಿರುತ್ತೆ, ಅವ್ರವ್ರ ವ್ಯಾಲ್ಯೂ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ ಅವ್ರ ಹಣೆ ಬರನ. ಬಟ್ ಹೊಟ್ಟೆ ಉರಿ ಪಡ್ಕೊಬಾರ್ದು. ನಾವು ನಮ್ಮ ಕೈಲಾದರೆ ಎಂಕರೇಜ್ ಮಾಡಬೇಕು. ತುಂಬ ಚೆನ್ನಾಗಿತ್ತು. ಹುಡುಗರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಒಬ್ಬ ತರಲೆ ನಮ್ಮೂರಲ್ಲೇ ಅವರು ಎಲ್ಲರೂ ಊಟವನ್ನು ಮಾಡಿದ ತಕ್ಷಣವೇ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ. ನೋಡು, ಹಂಗೆ ನಾವು ಎಲ್ಲರೂ ಗ್ರೂಪ್ ಫೋಟೋ ಸೆಲ್ಫಿ ತಗೊಂಡು ಚೆನ್ನಾಗಿತ್ತು. ಹಂಗೆ ಒಟ್ಟಾಗಿ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಸಾಧ್ಯ ಆಗಿರಲಿಲ್ಲ. ಬಟ್ ಇರೋದ್ರಲ್ಲೇ ತುಂಬ ಎಂಜಾಯ್ ಮಾಡಿದ್ವಿ. ಇದು ನೋಡಿ, ಈ ಥರ ಎಂಜಾಯ್ ಇರುತ್ತೆ ನಮ್ಮೂರಲ್ಲಿ. ಈ ವಿಡಿಯೋ ನಮ್ಮ ಹುಡುಗರಿಗೆಲ್ಲ ಶೇರ್ ಮಾಡಿ, ನಮ್ಮ ಊರವ್ರಿಗೆ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ನಮ್ಮೂರ ಬಗ್ಗೆ. ಬಟ್ ನಮ್ಮನ್ನು ಬೆಳೆಸಿ. ನೋಡಿ, ನಾವು ಹೊಡೆದಿದ್ದ ಪಟಾಕಿಗಳು ನೋಡಿ ಈ ಥರ ಇತ್ತು. ಯಾವೂರೆಲ್ಲ ಪಟಾಕಿಗಳು ಹೊಡೆದಿದ್ದೀರಾ ಕಮೆಂಟ್ ಮಾಡಿ.
ಈ ವಿಡಿಯೋ ಮುಖಾಂತರ ಏನು ಹೇಳೋದಂದರೆ, ಎಲ್ಲ ವಿಷಯದಲ್ಲಿ ನಮ್ಮೂರನ್ನ ಕಡೆಗಣಿಸಿ ನೋಡ್ತಾಯಿದ್ರು. ಯಾವುದೇ ಒಂದು ದೇವ್ರ ಕಾರ್ಯ ಆಗಿರ್ಬೋದು, ಯಾವುದೇ ಒಂದು ಇರ್ಬೋದು, ನಮ್ಮ ಊರನ್ನ ಚಿಕ್ಕವಾಡಪಳ್ಳಿನ ಕಂಡ ಮಾಡ್ತಾರೆ. ಆದರೆ ಇವತ್ತು ಹುಡುಗರು ತೋರಿಸ್ಕೊಟ್ಟಿದ್ದಾರೆ, ಎಲ್ಲದರಲ್ಲೂ ಹಿಂಗೆ ಇರಬೇಕು, ಆ ದೇವರು ಚೆನ್ನಾಗಿ ಕೊಡಲಿ ನಮಗೆ. ಬಟ್ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ಮಾಡ್ತಾರೆ.
ಕೊನೆಯದಾಗಿ ಒಂದು ಮಾತು ಹೇಳೋಕ್ಕನ್ನು ಇಷ್ಟಪಡ್ತೀನಿ. ಈ ಊರಲ್ಲಿರೋರಿಗೆಲ್ಲ ಆರೋಗ್ಯ ಆಯುಷನ್ನು ಕೊಡಲಿ ಅಂತ ಗಣೇಶನ ಬೇಡುತ್ತೇನೆ. ಮದುವೆ ಆಗದಿರೋ ಹುಡುಗರಿಗೆಲ್ಲ ಮದುವೆ ಆಗಲಿ, ಬರೋ ವರ್ಷಕ್ಕೆ ಖುಷಿಯಾಗಿ ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡಲಿ ಅಂತ.